ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರು ರಾಜ. ನನ್ನ ಚಾನಲ್ ಹೆಸರು sri sai guru jyotishya. ಮೊದಲನೇದಾಗಿ ನನ್ನ ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನೋಟಿಫಿಕೇಷನ್ ಮುಖಾಂತರ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮ ಹತ್ರ ತಲುಪುತ್ತವೆ. ಇವತ್ತು ನಾವು ಮಿಥುನ ರಾಶಿಯ ಬಗ್ಗೆ ಮಾತನಾಡೋಣ. 2025ರಲ್ಲಿ ಮಿಥುನ ರಾಶಿಯವರಿಗೆ ಇರುವ ಮಾರ್ಚ್ 28ರಿಂದ ಭಾಗ್ಯಶನಿ ಈಗ ಕರ್ಮಶನಿ ಆಗಿ ಮಾರ್ಪಾಟಾಗುತ್ತಿದ್ದಾನೆ. ಈ ಬದಲಾವಣೆಯಿಂದ ಕರ್ಮಸ್ಥಾನಕ್ಕೆ ಶನಿ ಬರುತ್ತಾನೆ. ಹಾಗಾಗಿ ಮಿಥುನ ರಾಶಿಯವರಿಗೆ ತುಂಬ ಅದ್ಭುತವಾದಂಥ ವರ್ಷ. ಅದೇ ರೀತಿಯಲ್ಲಿ ಅದ್ಭುತವಾದಂಥ ಫಲಗಳನ್ನು ಶನಿಯು ಸಂಪೂರ್ಣವಾಗಿ ಅನುಗ್ರಹಿಸ್ತಾನೆ. ಇನ್ನು ಈ ವರ್ಷ ಧನಾತ್ಮಕ ಫಲಿತಾಂಶಗಳನ್ನು ಸಹ ನೀವು ನೋಡಬಹುದು. ಉದ್ಯೋಗದಲ್ಲಿ ಬದಲಾವಣೆ, ದೂರ ಪ್ರಯಾಣ ಸಾಧ್ಯತೆ, ಆರೋಗ್ಯದಲ್ಲಿ ಸುಧಾರಣೆ, ವೈಯಕ್ತಿಕವಾಗಿ ಹೆಚ್ಚಿನ ಸಾಮರ್ಥ್ಯ ಪಡೆಯುವಿರಿ, ಆಧ್ಯಾತ್ಮಿಕ ಒಲವು ಹೆಚ್ಚಾಗುವುದು, ಸೋದರರ ಸಂಬಂಧಗಳಲ್ಲಿ ಸ್ವಲ್ಪ ಭಿನ್ನ ಅಭಿಪ್ರಾಯ, ತೊಡಕು ಉಂಟಾಗುವ ಸಾಧ್ಯತೆ. ಹಾಗೆ ಮಿಥುನ ರಾಶಿಯವರಿಗೆ ಗುರು ಬೃಹಸ್ಪತಿ ಪ್ರವೇಶಿಸುತ್ತಿದ್ದಾನೆ. ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಇರುತ್ತದೆ. ಇನ್ನು ಮಿಥುನ ರಾಶಿಯ ಗುರುಬಲ ಬರುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತದೆ. ಕುಜಗ್ರಹ ನಿಮ್ಮ ಆರೋಗ್ಯದಲ್ಲಿ ಏರುಪೇರನ್ನು ಮಾಡುತ್ತಾನೆ. ಅದರ ಬಗ್ಗೆ ಸ್ವಲ್ಪ ಗಮನವಿರಲಿ. ಕ್ರೀಡಾಪಟುಗಳಿಗೆ ಈ ವರ್ಷ ಉತ್ತಮ ವರ್ಷ. ಮಿಥುನ ರಾಶಿಯವರಿಗೆ ಮಕ್ಕಳಿಂದ ಒಳ್ಳೆಯ ಸುದ್ದಿ ಕೇಳಬಹುದು. ಮಕ್ಕಳಲ್ಲಿ ಪ್ರಗತಿ ಕಾಣಬಹುದು. ಮಿಥುನ ರಾಶಿಯವರು ಕೆಲಸದಲ್ಲಿ ಪ್ರಗತಿ ಆಗುತ್ತದೆ. ಮಿಥುನ ರಾಶಿಯವರ ಕನಸು ನನಸಾಗುತ್ತದೆ. ಇನ್ನು ಇವರು ವಾಹನದಲ್ಲಿ ತುಂಬಾ ಜಾಗೃತೆಯಿಂದ ಇರಬೇಕು. ಬೆಂಕಿಯಿಂದ ದೂರ ಇರಬೇಕು ಈ ವರ್ಷ. ಮಿಥುನ ರಾಶಿಯವರಿಗೆ ಪುಣ್ಯಕ್ಷೇತ್ರಗಳ ತೀರ್ಥಯಾತ್ರೆಯ ಯೋಗವಿದೆ. ಅದೇ ರೀತಿಯಲ್ಲಿ ಮಿಥುನ ರಾಶಿಯವರಿಗೆ ಈ ವರ್ಷ ತುಂಬಾ ಅವಕಾಶಗಳು, ಅಪಾರ್ಚುನಿಟೀಸ್ ಸಿಗುವ ಸಾಧ್ಯತೆ ಇದೆ. ಖರ್ಚಿನ ಬಗ್ಗೆ ಸ್ವಲ್ಪ ಜಾಗೃತವಿರಲಿ. ಮಿಥುನ ರಾಶಿಯವರ ಆರ್ಥಿಕ ಪರಿಸ್ಥಿತಿ ಈ ದಿನಗಳಲ್ಲಿ ಸುಧಾರಿಸುತ್ತದೆ. ಇನ್ನು ಮಿಥುನ ರಾಶಿಯವರ ಮದುವೆ ಆಗದವರಿಗೆ ಈ ವರ್ಷ ಮದುವೆ ಯೋಗ, ಸಂತಾನ ಯೋಗ, ವಾಹನ ಯೋಗ ಎಲ್ಲವೂ ಸಿಗುತ್ತದೆ. ಇನ್ನು ಈ ಮಿಥುನ ರಾಶಿಯವರಿಗೆ ಕೆಲವು ಸರಳ ಪರಿಹಾರಗಳು. ಈ ವರ್ಷ ಮಿಥುನ ರಾಶಿಯವರು ವಿಶೇಷವಾಗಿ ಶಿವನ ಆರಾಧನೆ ಮಾಡಬೇಕು, ಶಿವ ಅಷ್ಟೋತ್ತರ ಪಠಿಸಬೇಕು. ಈಶ್ವರನಿಗೆ ಆ ಪ್ರದೋಷ ಕಾಲದಲ್ಲಿ ಅಭಿಷೇಕ ಮಾಡಿಸುವುದರಿಂದಲೂ ಉತ್ತಮ. ಪ್ರತಿ ಶನಿವಾರ ಅನ್ನದಾಸೋಹ ಅಥವಾ ವಸ್ತ್ರದಾನವನ್ನು ಮಾಡಬೇಕು, ಕನಿಷ್ಠ ಪಕ್ಷ 11 ವಾರಗಳು. ಈ ರಾಶಿಯವರು ಬೃಹಸ್ಪತಿ ಪ್ರವೇಶ ಆಗುವುದರಿಂದ ಹಳದಿ ವಸ್ತುಗಳನ್ನು ಗುರುವಾರ ದಿನ ದಾನ ಮಾಡಬೇಕು. ಅದೇ ರೀತಿಯಲ್ಲಿ ನೀವು ಸ್ನಾನ ಮಾಡುವ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡುವುದರಿಂದಲೂ ಗುರುವಿನ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಮಿಥುನ ರಾಶಿಯವರು ಮನೆಯಿಂದ ಹೊರಗಡೆ ಹೋಗುವ ಮುಂಚೆ ಗಣೇಶ ಚಾಲೀಸ ಪಠನೆ ಮಾಡುವುದರಿಂದಲೂ ಉತ್ತಮ. ಮಿಥುನ ರಾಶಿಯವರು ಪ್ರತಿದಿನ ಹಸಿರು ಪದಾರ್ಥಗಳು ತಿನ್ನಬೇಕು. ಹಾಗೆ ವೀಳ್ಯದೆಲೆ, ಏಲಕ್ಕಿ, ಹಸಿಮೆಣಸಿನಕಾಯಿ ತಿನ್ನುವುದರಿಂದಲೂ ನಿಮ್ಮ ಮನಕಾಮನೆ ಪ್ರಾಪ್ತಿಯಾಗುತ್ತದೆ. ತುಳಸಿ ಪ್ರಾರ್ಥನೆಯಿಂದ, ತುಳಸಿ ಪೂಜೆಯಿಂದಲೂ ನಿಮಗೆ ಅನುಕೂಲವಾಗುತ್ತದೆ. ಶಿವಸೂಕ್ತ ಪಠನೆಯಿಂದ ನಿಮ್ಮ ಮನಕಾಮನೆಗಳು ಪೂರ್ತಿಯಾಗುತ್ತವೆ. ಇನ್ನು ಆಂಜನೇಯ ಸ್ವಾಮಿ ಪ್ರಾರ್ಥನೆಯಿಂದ ನಮಗೆ ಒದಗುವಂತ ಅನಿರೀಕ್ಷಿತ ಮತ್ತು ಆಕಸ್ಮಿಕವಾಗಿ ಆಗುವಂತ ವಾಹನ ಮತ್ತು ಬೆಂಕಿಯಿಂದ ಆಗುವಂತ ಅಪಾಯಗಳು ದೂರವಾಗುತ್ತವೆ. ಇನ್ನು ವಿಶೇಷವಾಗಿ ಕುಲದೇವರ ಪ್ರಾರ್ಥನೆ, ಕುಲದೇವರ ಆರಾಧನೆ, ಕುಲದೇವರ ಪೂಜೆ ಮಾಡುವುದರಿಂದಲೂ ನಿಮಗೆ ಈ ವರ್ಷ ಸಂಪೂರ್ಣ ಫಲ ಸಿಗುತ್ತದೆ. ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ.